ಸುಲ್ತಾನ ನೀನೇ ಗುದ್ದಿದ್ದೆ.
ಅದು ಮುಡುತ್ತಿಲ್ಲ ಹಿಂದಿನ ಹಾಕ್ಬೇಕ್ರಿ ಅದು ಮತ್ತೆ.
ನೋಡಪ್ಪ ಒಂದ್ ಸ್ವಲ್ಪ.
ತಕ್ಕೋತು ಬಿಡು.
ಇಂದಿನ ಮಾಧ್ಯಮಗೋಷ್ಠಿಗೆ ಎಲ್ಲ ಆತ್ಮೀಯ ಗೌರವಾನ್ವಿತ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ, ಇಂದಿನ ಪತ್ರಿಕಾಗೋಷ್ಠಿಯನ್ನು ನಾನು ಹಾಗೂ ನಮ್ಮ KPCC doctor ಸೆಲ್ಲಿನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ರವಿ ಬಿರಾದರ್ ಅವರು, ಕಾಂಗ್ರೆಸ್ ಯುವ ನಾಯಕರಾದ ಫಯಾಜ್ ಕಲಾದಿಗರು ನಡೆಸಿಕೊಡ್ಬೇಕು.
ಚಲ್ತಾವ.
ಇಂದಿನ ಪತ್ರಿಕಾಗೋಷ್ಠಿಯ ಮೊದಲನೇ ವಿಷಯ
कुछ कुछ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಪ್ಲಾಟ್ಗಳನ್ನು ಅಲಾಟ್ ಮಾಡಿದ್ರ ಬಗ್ಗೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಮೂಡಾ ವತಿಯಿಂದ ಪ್ಲಾಟ್ ತಗೊಂಡಿದ್ದು ಒಂದು ಕುಡುತುಗಳು ವ್ಯವಹಾರ. ಏನಂದ್ರೆ ಲ್ಯಾಂಡ್ ಅವ್ರು ಕೊಟ್ಟಿದ್ದಾರೆ, ಮೂಡಾದವರು ಅವ್ರಿಗೆ ಪ್ಲಾಟ್ ಕೊಟ್ಟಿದ್ದಾರೆ. ಅದು ಯಾವುದೇ ಹಗರಣ ಅಲ್ಲ ಮತ್ತು ಪುಕ್ಕಟ್ಟು ತಗೊಂಡಿಲ್ಲ, ಭೂಮಿಯ ಬದಲಿಗೆ ಪ್ಲಾಟ್ ಕೊಟ್ಟಿದ್ದಾರೆ ಅವರು.
ಕ್ಯಾಮ್ರಾ ಸ್ವಲ್ಪ ಕೊಡಿ.
ಅದು 92ರಿಂದ 1992ರಿಂದ ಅದು ದೇವನೂರು ಬಡಾವಣೆ ಹೆಸರಿನ ಮೇಲೆ ಅಲ್ಲಿ ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ 3 ಎಕರೆ 16 ಗುಂಟೆ ಒಬ್ಬರು ಸರಿನಿಂಗ್ ಅವರ ಹೆಸರಿನ ಒಡೆತನದ ಜಮೀನು ಅದು 3 ಎಕರೆ 16 ಗುಂಟೆ. ಅದು ಸರ್ಕಾರದ ಅಧಿಸೂಚನೆ 98ರಲ್ಲಿ 1998ರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಅದಕ್ಕೆ ಕೈ ಬಿಟ್ಟಿರ್ತಾರೆ ಬಡಾವಣೆಯಲ್ಲಿ. ಆ ನಂತರ 2003ರಲ್ಲಿ ಮೈಸೂರು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ಮೂಲ ಖಾತೆದಾರ ಹೆಸರಿಗೆ ಕೈ ಬಿಟ್ಟು ವಾಪಸ್ ಕೊಡ್ತಾರೆ ಅದನ್ನು. ಶ್ರೀನಿಂಗ ಅವರಿಂದ ಮಲ್ಲಿಕಾರ್ಜುನ್ ಅವರು 3 ಎಕರೆ 16 ಗುಂಟೆ ಭೂಮಿಯನ್ನು ಖರೀದಿ ತಗೋತಾರೆ ಅವರು. ಮಲ್ಲಿಕಾರ್ಜುನ್ ಅವರು ಈ ಭೂಮಿ ಕೃಷಿ ಬದಲಿಗೆ ಅಲ್ಲಿ ಅದೇನಿರ್ತದೆ ಲೇಔಟ್ದಲ್ಲಿ ಪ್ರಾಜೆಕ್ಟ್ದಲ್ಲಿ ಪ್ಲ್ಯಾನ್ನಲ್ಲಿ ಕೃಷಿ ಭೂಮಿ ಅಂತ ಇರ್ತದೆ, ಅದನ್ನು ವಸತಿ ಉದ್ದೇಶಕ್ಕೆ ಬದಲಾಯಿಸಲು ಅರ್ಜಿ ಕೊಡ್ತಾರೆ ಅವರು.
ಆಮೇಲೆ ಮಲ್ಲಿಕಾರ್ಜುನನವರು, ಮಲ್ಲಿಕಾರ್ಜುನ್ ಅಂದ್ರೆ ಯಾರಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯನವರ ಹೆಂಡತಿಯ ಸಹೋದರ. ಅವರು ಆ ಜಮೀನನ್ನ ತಮ್ಮ ಸಹೋದರಿಗೆ ಶ್ರೀಮತಿ ಪಾರ್ವತಿಯವರು, ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು, ಅವರಿಗೆ ದಾನ ರೂಪದಲ್ಲಿ ಅಥವಾ ಕಾಣಿಕೆ ರೂಪದಲ್ಲಿ, ಅದಕ್ಕೆ ಆಕ್ಚುಲಿ ದಾನ ಅನ್ನಬಾರದು, ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅವರು. ಯಾಕಂದ್ರೆ ಸಹೋದರಿಗೆ ಮತ್ತು ಮನೆಯವರಿಗೆ ಸಂಬಂಧಿಕರಿಗೆ ದಾನ ಅಂತ ಬರುದಿಲ್ಲ, ಇದು ಪತ್ರಿಕೆಗಳಲ್ಲಿ ದಾನ ಅಂತ ಬರ್ತಾ ಇದೆ, ಅದು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅವರು. ಆಮೇಲೆ 3 ಎಕರೆ ಈ ಭೂಮಿಯನ್ನು, 16 ಗುಂಟೆ ಭೂಮಿಯನ್ನು ಮೂಡಾದವರು ಮತ್ತೆ ಸ್ವಾಧೀನಪಡಿಸಿಕೊಳ್ತಾರೆ. ಅವಾಗ ಮೂಡಾದವರು ಶ್ರೀಮತಿ ಪಾರ್ವತಿಯವರಿಗೆ 3 ಎಕರೆ ಭೂಮಿಯ ಬದಲಾಗಿ ನಿಮ್ಗೆ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ನಮಗೆ ಪರಿಹಾರ ಬೇಕಾಗಿಲ್ಲ, ನಮ್ಗೆ ಅದ್ರ ಬದಲಿ ನಮ್ಮ ಜಮೀನೇ ಬಿಟ್ಟುಕೊಡ್ರಿ ಅಥವಾ ಅದ್ರ ಬದಲಿ ನಮ್ಗೆ ಆಸ್ತಿನೇ ಕೊಡ್ರಿ ಅಂತ ಹೇಳ್ತಾರೆ. 2014ರಲ್ಲಿ ಮೂಡಾ ಸಭೆಯಲ್ಲಿ ಆ ಜಮೀನು ನೀಡುವ ಬಗ್ಗೆ ಚರ್ಚೆ ಆಗ್ತದೆ. ಆ ವಿಷಯ ಮುಂದೂಡ್ತಾರೆ ಅಲ್ಲಿ. 2014ರಲ್ಲಿ ಚರ್ಚೆ ಬರ್ತದೆ ಇದು ಮೂಡಾದಲ್ಲಿ. ಆಮೇಲೆ 2014-9ರಲ್ಲಿ ಚರ್ಚೆ ಬರ್ತದೆ, ಮುಂದೂಡ್ತಾರೆ. 2014 12ನೇ ತಿಂಗಳು 1ನೇ ತಾರೀಕಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದವರು ಭೂ ಸ್ವಾಧೀನ ಕಾಯ್ದೆ ಎನ್ನುವ ಶೇಕಡ 50ರ ಅನುಪಾತದಲ್ಲಿ ಪ್ಲಾಟ್ಗಳನ್ನು ಶ್ರೀಮತಿ ಪಾರ್ವತಿ
ಈಗ ಬರ್ತದೆ.
ಏನಿದ್ದಾರೆ ಸಿದ್ದರಾಮಯ್ಯನವರ ಪತ್ನಿಯವರು, ಅವ್ರಿಗೆ ಕೊಡ್ಲಾಕ ಒಪ್ಕೋತಾರೆ.
4
ಆಮೇಲೆ 2017 15/12/2017ರಲ್ಲಿ ಫಲಾನುಭವಿಗಳಿಗೆ ನಿವೇಶನ ನೀಡುವ ಸಂಬಂಧ ಮೂಡಾ ಸಭೆಯಲ್ಲಿ ಚರ್ಚೆ ಆಗ್ತದೆ. ಫಲಾನುಭವಿ ಅಂದ್ರೆ ಯಾರು? ಇವರು ಯಾರು ಜಮೀನು ಕೊಟ್ಟಿರ್ತಾರೆ, ಕೆಲವರು ಭೂ ಸ್ವಾಧೀನದ ತಗೊಂಡಿರ್ತಾರೆ, ಬದಲಿ ಜಮೀನು ಕೊಟ್ಟು, ಇವರಿಗೆಲ್ಲ ಫಲಾನುಭವಿ ಅಂತ ಟ್ರೀಟ್ ಮಾಡ್ತಾರೆ. ಆಮೇಲೆ ಆ ವಿಷಯನೂ 15/12/17ರಂದು 2017ರಂದು ಮತ್ತೆ ಮುಂದೂಡ್ತಾರೆ ಆ ವಿಷಯ. ಆಮೇಲೆ 2017ರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಪಾರ್ವತಿಯವರ ಜಮೀನನ್ನು ಬಳಸಿಕೊಂಡಿರುವುದರಿಂದ ಬದಲಿ ನಿವೇಶನ ನೀಡಲು ಮತ್ತೆ ತೀರ್ಮಾನ ಮಾಡ್ತಾರೆ ಮೂಡಾದವರು. 9/10/2018ರಲ್ಲಿ ಶೇಕಡ 50-50 ನಿಯಮದನ್ವಯ 11,979 ಚದರಡಿ ಭೂಮಿ ಇವರಿಗೆ ಅಲಾಟ್ ಮಾಡಲಿಕ್ಕೆ ಕ್ರಮ ತಗೋತಾರೆ ಅವರು. ಆಮೇಲೆ 2020ರ 11ನೇ ತಿಂಗಳಲ್ಲಿ 3 ಎಕರೆ 16 ಎಕರೆ 3 ಎಕರೆ 16 ಗುಂಟೆ ಜಮೀನನ್ನ 50 ಅನುಪಾತದಲ್ಲಿ ಡೆವಲಪ್ಡ್ ಪ್ಲಾಟ್ಸ್ ಅವನ್ನ ಇವರಿಗೆ ಅಲಾಟ್ ಮಾಡಲಿಕ್ಕೆ ಉಪಯೋಗ ಆಗ್ತದೆ. ಮತ್ತೆ 2021 10ನೇ ತಿಂಗಳಲ್ಲಿ ಮೂಡಾದ ಮನವಿಯಲ್ಲಿ ಜಾಗ ಕೊಡ್ಲಿಕ್ಕೆ ಮೂಡಾದಲ್ಲಿ ಚರ್ಚೆ ಆಗಿ ಅದನ್ನು ಒಪ್ಪಿಗೆ ಕೊಡ್ತಾರೆ. ಅವರು ಒಪ್ಪಿಗೆ ಯಾರು ಕೊಡ್ತಾರೆ? ಪಾರ್ವತಿ ಅವರು. ನನಗೆ 50-50 ಅನುಪಾತದಲ್ಲಿ ಭೂಮಿ ಪ್ಲಾಟ್ಗಳು ಕೂಡ ತಗೊಳಕ್ಕೆ ಒಪ್ಕೋತಾರೆ.
ಆಮೇಲೆ 25-11-2021ರಂದು ಆ ಪ್ರಾಧಿಕಾರದ ಹೆಸರಿಗೆ ಜಮೀನು ಬಿಟ್ಬಿಡ್ತಾರೆ ಇವರು. ಅವಾಗ 2021 30ನೇ ತಾರೀಕು 12ನೇ ತಿಂಗಳು 3 ಎಕರೆ 16 ಗುಂಟೆ ಜಮೀನಿನಲ್ಲಿ ಬದಲಿ ಜಾಗ ನೀಡುವ ಬಗ್ಗೆ ಮೂಡಾ ಆಯುಕ್ತರು ಅಧಿಕೃತ ಜ್ಞಾಪನ ಆದೇಶ ಹೊರಡಿಸಿ ಖಾಲಿ ಇರುವ ನಿವೇಶನಗಳನ್ನು ಗುರುತಿಸಿ ಹಂಚಿಕೆ ಮಾಡ್ತಾರೆ ಇವರು. ವಿಷಯ ಹಿಂಗಿದ್ದ ಮೇಲೆ 21ರಲ್ಲಿ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು. ಮೂಡಾ ಸಮಿತಿನೂ ಕಮಿಟಿನೂ ಬಿಜೆಪಿಯವ್ರದ್ದು ಇತ್ತು ಅವಾಗ. ಇದರಲ್ಲಿ ಯಾರೂ ಯಾವುದೇ ಪ್ರಭಾವ ಬಳಸಿ ವಾಮ ಮಾರ್ಗದಿಂದಾಗಲಿ ಅಥವಾ ಹಗರಣ ಮಾಡುವ ಉದ್ದೇಶದಿಂದಾಗಲಿ ಭೂಮಿ ತಗೊಳ್ಳೋಕೆ ಶಕ್ತಿಲ್ಲ. ಎಲ್ಲನೂ ಕಾನೂನುಬದ್ಧವಾಗಿ ಪ್ರತಿ ಸಲ ಮೂಡಾದಲ್ಲಿ ಚರ್ಚೆ ಆಗಿ ಆ ಪ್ಲಾಟ್ಗಳನ್ನು ಕೊಡಾಕ ಒಪ್ಪಿದರು. ಭೂಮಿ ತಗೊಂಡಿದ್ದು ಪ್ಲಾಟ್ ಕೊಡಾಕ ಹೌಸಿಂಗ್ ಬೋರ್ಡಲ್ಲಿ ಅಲ್ಲಿ ಮೂಡಾಗಳಲ್ಲಿ ಅಲ್ಲಿ ನಿಯಮ ಇದೆ. ಈಗ ನಂದು ಒಂದು ಜಮೀನು ಪ್ರಸ್ತಾವನೆ ನಡೀತಾ ಇದೆ ಹೌಸಿಂಗ್ ಬೋರ್ಡ್ದವ್ರ ಜೊತೆ. ಅವ್ರು ಏನು ಹೇಳ್ತಿದ್ರೆ, ಅರ್ಧ ಪ್ಲಾಟ್ ಕೊಡ್ತೀವಿ, ಡೆವಲಪ್ಮೆಂಟ್ ಮಾಡ್ತೀವಿ, ನಿಮ್ಗೆ ಅರ್ಧ ಪ್ಲಾಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೂಲೆ ನಿವೇಶನಗಳನ್ನ ನಾವು ಇಟ್ಕೊಳ್ತೀವಿ, ಉಳಿದ ಪ್ಲಾಟ್ ನಿಮ್ಗೆ ಕೊಡ್ತೀವಿ ಅರ್ಧ ಅಂತ ಹೇಳ್ತಾರೆ. ಅದಕ್ಕೆ ನಂದು ಅವ್ರದ್ದು ಇವತ್ತು ಚರ್ಚೆ ನಡೆದಿದೆ. ನಿಮಗೆ ಉದಾಹರಣೆ ಹೇಳ್ಬೇಕಂದ್ರೆ ನನ್ನ ಜಮೀನು ಒಂದು ತಗೊಳ್ತಾ ಇದ್ದಾರೆ. ಮೂಲೆ ನಿವೇಶನಗಳನ್ನು ನಾವು ನಿಮ್ಗೆ ಕೊಡುವುದಿಲ್ಲ ಅಂದ್ರು. ನಾನೇನು ಹೇಳಿದೆ, ಅರ್ಧ ಕೊಡುವುದಂದಾಗ ಮೂಲೆ ನಿವೇಶನ ಅರ್ಧ ನಮ್ಗೆ ಬರಬೇಕು, ಅರ್ಧ ಒಳಗಿನ ನಿವೇಶನ ಬರಬೇಕು. ಅದಕ್ಕೆ ನಾವು ಇದು ಚರ್ಚೆ ನಡೆದಿದೆ. ಯಾವಾಗಲೂ ಯಾರು ಹಿಂಗೆ ಹೋದ ಕೂಡಲೇ ಯಾರಿಗೂ ಅಲಾಟ್ ಮಾಡಲ್ಲ. ಅಲ್ಲಿ ನಿಯಮಗಳದಾವ, ಹೌಸಿಂಗ್ ಬೋರ್ಡಲ್ಲಿ ಅಲ್ಲಿ ಮೂಡಾದಲ್ಲಿ ಅಲ್ಲಿ ಆ ನಿಯಮ ಪ್ರಕಾರ ಇದು ಶೇಕಡ 50-50 ಅನುಪಾತದಲ್ಲಿ ಪ್ಲಾಟ್ಗಳು ಹಂಚ್ತಾರೆ. ಇನ್ನು ಇದನ್ನ ಹಗರಣ ಆಗಿದೆ, ಹಗರಣ ಆಗಿದೆ, ಯಾರು ಹಗರಣ ಮಾಡಿದರೆ ಅವ್ರು ಹಗರಣ ಆಗಿದೆ ಅಂತ ಎಬ್ಬಿಸ್ತಾ ಇದ್ದಾರೆ ಸುದ್ದಿ. ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಡಿಡಿ ರೂಪದಲ್ಲಿ ಕೋಟ್ಯಾನುಗಟ್ಟಲೆ ರೊಕ್ಕ ತಗೊಂಡು ಜೈಲಿಗೆ ಹೋದಂತ ಪಕ್ಷದ ಕಾರ್ಯಕರ್ತರು, ನಾಯಕರುಗಳು ಇವತ್ತು ಕೂಗಾಡ್ತಾ ಇದ್ದಾರೆ ಹಗರಣ ಆಗಿದೆ, ಹಗರಣ ಆಗಿದೆ ಅಂತ. ಈ ರಾಜ್ಯದ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಒಬ್ಬ ಪ್ರಾಮಾಣಿಕ, ನೇರ, ನಿಷ್ಠುರ, ಜನಪರ ಮುಖ್ಯಮಂತ್ರಿ ಯಾರಾದರೂ ಆಳ್ತಾ ಇದ್ರೆ ಅದು ಸಿದ್ದರಾಮಯ್ಯ. ಅಂತ ಒಬ್ಬ ಮುಖ್ಯಮಂತ್ರಿಗೆ, ಅಂತ ಒಬ್ಬರಿಗೆ ಇವರು ಕಪ್ಪು ಚುಕ್ಕೆ ಹಚ್ಚಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಅವರು ಪ್ರಾಮಾಣಿಕರಿದ್ದಾರೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಅವರು ಕಾನೂನು ಪರವಾಗಿ ಯಾವುದೇ ಕೆಲಸ ಇವತ್ತಿಗೂ ಮಾಡೋದಿಲ್ಲ. ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಈ ಬಿಜೆಪಿಯವರ ಕ್ರಮ, ಈ ಬಿಜೆಪಿ ಏನು ಮಾಡ್ತಾ ಇದ್ದಾರೆ, ಇದನ್ನು ನಾನು ಖಂಡಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕಂತ ಕೇಳಿದ್ರೆ ಬಿಜೆಪಿಯವರು ಯಾವ್ಯಾವ ಜಮೀನುಗಳು ಏನೇನು ಮಾಡ್ಯಾರ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬಸವರಾಜ ಬೊಮ್ಮಾಯಿಯವರ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ, ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ ಇದ್ದಾಗ ಬೆಂಗಳೂರು ಸುತ್ತಮುತ್ತ ಒಳ್ಳೆ ಒಳ್ಳೆ ಸರ್ಕಾರಿ ಜಮೀನುಗಳನ್ನು ಇವರು ಸಂಘ ಪರಿವಾರದ ಸಂಸ್ಥೆಗಳಿಗೆ ಪುಕ್ಕಟ್ಟಾಗಿ ಅಲಾಟ್ ಮಾಡಿದ್ದು ರೆಕಾರ್ಡ್ಗಳಲ್ಲಿದೆ. ಅವರು ಅದನ್ನು ಬಹಿರಂಗಪಡಿಸಬೇಕು. ಎಷ್ಟೆಷ್ಟು ಜಮೀನುಗಳನ್ನು ನಮಗೆ ಅಲಾಟ್ ಮಾಡಿದ್ದಾರೆ, ನಾವು ಸಾಚಾ ಇದ್ದೀವಿ ಅಂತ ಹೇಳಿ ಅವರು ಬಹಿರಂಗಪಡಿಸಬೇಕು. ಇದೆಲ್ಲ ಪತ್ರಿಕೆಗಳಲ್ಲಿ ನೀವು ಓದಿದಿರಿ, ನಾವು ಓದಿದ್ದೀವಿ. ಸರ್ಕಾರ ಇದ್ದಾಗ ಬಹಳಷ್ಟು ಜಮೀನುಗಳನ್ನು ಇವರು ಕಬಳಿಸ್ಕೊಂಡಿದ್ದಾರೆ. ಅವೆಲ್ಲ ಹೊರಗೆ ತೆಗಿಬೇಕು. ಇವರು ಹೇಳಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಈ ಹಗರಣ ಬಗ್ಗೆ ಹೇಳೋರು ಅದ್ರ ಬಗ್ಗೆ ಮಾತಾಡಲಿಕ್ಕೆ ಏನಾಗಿದೆ ಇವರಿಗೆ? ಆಮೇಲೆ ಇತ್ತೀಚೆಗೆ ನಮ್ಮ ನಗರದ ಶಾಸಕರು ದೆಹಲಿಗೆ ನಿಯೋಗ ತಗೊಂಡು ಹೋಗಿ ನಮ್ಮ ಭಾರತದ ಅರ್ಥಮಂತ್ರಿಗಳಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಮನವಿ ಕೊಡ್ತಾರೆ ಇವರು. ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ರದ್ದು ಮಾಡ್ರಿ, ಅದಕ್ಕೆ ಆರ್ಥಿಕ ನೆರವು ಕೊಡಬೇಡ್ರಿ. ಇದು ಏನು ತೋರಿಸ್ತಂತ ಕೇಳಿದ್ರೆ, ಬಸನಗೌಡರಿಗೆ ಮತದಾರ ಮತ ಏನು ನೀಡಿದರೆ ಆ ಜನರಿಗೆ ಅವಮಾನ ಮಾಡ್ದಂಗಿದು. ಬಸನಗೌಡರಾಗ್ಲಿ, ಬಸನಗೌಡರ ಪಕ್ಷ ಆಗಲಿ ಬಡವರ ಸಾಮಾನ್ಯ ವರ್ಗದ ಜನರ ಪರವಾಗಿಲ್ಲ, ಇವರು ಅವ್ರ ವಿರುದ್ಧದಾರ. ಈ 5 ಗ್ಯಾರಂಟಿಗಳ ಫಲಾನುಭವಿಗಳು ಕೇವಲ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಇಲ್ಲ, ಕೇವಲ ಹಿಂದುಳಿದವರು ಅಷ್ಟೇ ಇಲ್ಲ, ಕೇವಲ ಮುಸ್ಲಿಮರು ಅಷ್ಟೇ ಇಲ್ಲ, ಎಲ್ಲ ವರ್ಗದ ಜನ ಫಲಾನುಭವಿಗಳಿದ್ದಾರೆ. ಇವತ್ತು ವಿದ್ಯುತ್ ಬಿಲ್ ರಿಯಾಯಿತಿ ಇರ್ಬೋದು, ಇವತ್ತು ಬಸ್ಸಿನ ರಿಯಾಯಿತಿ, ಬಸ್ಸಿನಲ್ಲಿ ಪುಕ್ಕಟೆ ಪ್ರಯಾಣ ಇರ್ಬೋದು, ಇವತ್ತು ಬಡವರ ಮನೆಗೆ 2,000 ರೂಪಾಯಿ, ಸ್ತ್ರೀಗಳಿಗೆ ಮುಖ್ಯಸ್ಥರಿಗೆ 2,000-2,000 ರೂಪಾಯಿ ಬರೋದು ಇರ್ಬೋದು, ಇವತ್ತು ನಿರುದ್ಯೋಗಿ ಯುವಕರಿಗೆ ಭತ್ಯೆ ಇರ್ಬೋದು. ಇವತ್ತು ಇವೆಲ್ಲ ಎಲ್ಲ ವರ್ಗದ ಜನರಿಗೆ ಸಿಗ್ತಾ ಇದ್ದಾವೆ. ಹಂಗಾದ್ರೆ ಬಸನಗೌಡರು ಈ ಎಲ್ಲ ವರ್ಗದ ಫಲಾನುಭವಿಗಳಿಗೆ ವೈರಿಗಳಾಗಿದ್ದಾರೆ. ಇವರು ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇವರು ಬಡವರ ಪರ, ಸಾಮಾನ್ಯ ವರ್ಗದ ಪರ ಜನ ಇಲ್ಲ ಈ ಬಿಜೆಪಿಯವರು. ಕೇವಲ ಬಸನಗೌಡರಲ್ಲ, ಇದು ಬಿಜೆಪಿಯವರು ಮಾಡಿದ್ದು. ಬಿಜೆಪಿಯವರ ಮನೋಭಾವ ಏನಿದೆ ಅದು ಅಲ್ಲಿ ಎಕ್ಸ್ಪೋಸ್ ಆಗಿದೆ. ಆಮೇಲೆ ಭ್ರಷ್ಟಾಚಾರ ಬಗ್ಗೆ ಮಾತಾಡೋ ಬಿಜೆಪಿಯವರಾಗ್ಲಿ ಬಸನಗೌಡರಾಗ್ಲಿ 40,000 ಕೋಟಿ ಬಿಜೆಪಿಯಲ್ಲಿ ಹಗರಣ ಮಾಡಿದ್ದಾರೆ ಬಿಜೆಪಿ ಸರ್ಕಾರದಲ್ಲಿ ಅಂತ ಆರೋಪ ಮಾಡಿದ್ರು. ಅವಾಗ ಬಸನಗೌಡರ ವಿರುದ್ಧ ಬಿಜೆಪಿಯವರು ಸತ್ಯವಂತಿದ್ರು ಹೋರಾಟ ಮಾಡಬೇಕಾಗಿತ್ತು, ಅದನ್ನು ಅಲ್ಲಗಳಿಬೇಕಾಗಿತ್ತು. ಬಸನಗೌಡರ ಆರೋಪವನ್ನ ಯಾರೂ ಅಲ್ಲಗಳಿಲಿಲ್ಲ. ಈ ವಾರದಲ್ಲಿ ಇದೇನು ಇವರು ಮೂಡ ಹಗರಣ ಇಟ್ಕೊಂಡು ಸುಮ್ಮನೆ ಸುಳ್ಳು ಹಗರಣ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಇದೇ ವಾರದಲ್ಲಿ. ಮತ್ತು ನಾನು ಒಂದು ವಿಷಯ ನಿಮಗೆ ಸ್ಪಷ್ಟಪಡಿಸ್ತೀನಿ, ನಾನು ಯಾವುದೇ ಹಗರಣದ ಸಮರ್ಥನೆ ಇಲ್ಲ.
ಇವತ್ತು ನಾಗೇಂದ್ರ ಮಾಜಿ ಮಂತ್ರಿದಿರ್ಬೋದು, ಇವತ್ತು ಯಾವುದೇ ಇರಲಿ, ಈ ಒಂದು ಮುಖ್ಯಮಂತ್ರಿಯವರ ಕಡೆಯಿಂದ ಏನಾದರೂ ತಪ್ಪಾಗಿದ್ರು ಅದು ತಪ್ಪು, ಅದ್ರ ಬಗ್ಗೆ ಚೌಕಶಿ ಆಗ್ಬೇಕಂತ ನಾ ಹೇಳ್ತೀನಿ ಇವತ್ತು. ಯಾಕಂತ ಕೇಳಿದ್ರೆ ಅವ್ರದ್ದು ನಾನು ಸಮರ್ಥನೆ ಮಾಡ್ಕೊಳ್ತಿಲ್ಲ, ಯಾರ್ದು ನಾಗೇಂದ್ರ ಅಲ್ಲಿ ಇನ್ನೊಬ್ಬರದು. ಮತ್ತು ಸುಳ್ಳು ಆರೋಪ ನಾನು ಖಂಡಿಸ್ತಾ ಇದ್ದೇನೆ. ಸುಳ್ಳು ಆರೋಪಗಳು ಏನು ಮಾಡ್ತಿದ್ರಿ ಅದನ್ನ ನಾನು ಖಂಡಿಸ್ತಾ ಇದ್ದೇನೆ ಅಷ್ಟೇ. ಈಗ ಇಷ್ಟು ಮಾತಾಡೋರು ನೀವು ಇದೇ ವಾರದಲ್ಲಿ ಆ DS Veerayya ಅನ್ನಂತ ಒಬ್ಬ ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಅದೇನು ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ 47 ಕೋಟಿ ರೂಪಾಯಿ ಹಗರಣದ ಸಲುವಾಗಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಿ. ಅಲ್ಲಿ ಕಾಮಗಾರಿಯನ್ನು ನಡೆಸಲಾರದೆ 47 ಕೋಟಿ ರೂಪಾಯಿ ಹೆಚ್ಚು ಹಾಕಿದ್ದಾರೆ, ಅದ್ರ ಬಗ್ಗೆ ಬಿಜೆಪಿ ಅವರು ಮಾತಾಡಲಿಕ್ಕೆ ಏನಾಗಿದೆ? ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಕಂಪನಿನಲ್ಲಿ 8 ಕೋಟಿ ರೂಪಾಯಿ ಮಾಡಾಳು ವಿರೂಪಾಕ್ಷರ ಮನೆಯಲ್ಲಿ 8 ಕೋಟಿ ರೂಪಾಯಿ ಕ್ಯಾಶ್ ಸಿಕ್ಕು. ಮಾಡಾಳು ವಿರೂಪಾಕ್ಷಪ್ಪನ ಮನೆಯಲ್ಲಿ 8 ಕೋಟಿ, ಬಿಜೆಪಿ ಶಾಸಕರ ಮನೆಯಲ್ಲಿ ಕ್ಯಾಶ್ ಸಿಕ್ಕ ಮೇಲೆ ಅದರಿಂದ ಭ್ರಷ್ಟಾಚಾರ ಎಷ್ಟು ದೊಡ್ಡದಿರ್ಬೋದು ಆ ಪ್ರಮಾಣದಲ್ಲಿ ವಿಚಾರ ಮಾಡಿ. ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಇವತ್ತು ರಾಷ್ಟ್ರ ತುಂಬಾ ನೀಟ್ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ, ನಮ್ಮ ಯುವಕರ ಭವಿಷ್ಯ ಹಾಳಾಗ್ತಾ ಇದೆ. ನೀಟ್ ಹಗರಣ ಮಾಡಿದ್ದಾರೆ. ನೀಟ್ ಹಗರಣದಲ್ಲಿ ಎಲ್ಲಾ ಬಿಜೆಪಿ ನಾಯಕರುಗಳು, ಕಾರ್ಯಕರ್ತರು ಸಿಗಾಕೊಂಡಿದ್ದಾರೆ, ಬಂಧನಗಳಾಗಿದ್ದಾವೆ. ಎಷ್ಟು ಜನ ಬಂಧನ ಆಗಿದಾವೆ? ಎಲ್ಲ ಬಿಜೆಪಿ ಕಾರ್ಯಕರ್ತರು ಬಂಧನ ಆಗಿದಾವೆ. ಬಿಜೆಪಿ ಕಾರ್ಯಕರ್ತರು ಒಪ್ಕೊಂಡಿದ್ದಾರೆ ಅದನ್ನ. ಈಶ್ವರಪುರ ಪ್ರಕರಣ ಬಗ್ಗೆ ಮಾತಾಡಲಿಲ್ಲ, ಈಶ್ವರಪುರ ಹಗರಣ ಬಗ್ಗೆ ಮಾತಾಡಲಿಲ್ಲ. ಈಶ್ವರಪ್ಪ ಅವರು ಲಂಚ ತಿಂದಿದ್ದಾರೆ ನನ್ನ ಕಡೆಯಿಂದ, ನಾನು ಸಾಯ್ತೇನೆ ಅಂತ ಒಬ್ಬ ಕಾಂಟ್ರಾಕ್ಟರ್ ಸಂತೋಷ್ ಪಾಟೀಲ್ ಬರೆದಿಟ್ಟು ಆರೋಪ ಮಾಡಿ ಸತ್ರ ಆ ಪ್ರಕರಣವನ್ನೇ ಮುಚ್ಚಿ ಹಾಕ್ಬಿಟ್ರಿ ನೀವು ಬಿಜೆಪಿ ಸರ್ಕಾರ ಇದ್ದಾಗ. ಇದು ನಿಮ್ಗೆ ಯಾವ ಇದು ಬಿ ರಿಪೋರ್ಟ್ ಕೊಟ್ಟರೆ ಅದ್ರ ಬಗ್ಗೆ ಯಾವ ನೈತಿಕ ಹಕ್ಕಿದೆ ನಿಮ್ಗೆ ಭ್ರಷ್ಟಾಚಾರ ಬಗ್ಗೆ ಮಾತಾಡೋದು? ಇನ್ನ ಎಂಥ ನೂರಾರು ಹಗರಣಗಳಿದ್ದಾವೆ, ಅದರ ಬಗ್ಗೆ ಮಾತಾಡೋದಿಲ್ಲ. ಎಲೆಕ್ಟ್ರಲ್ ಬಾಂಡ್ ಪ್ರಕಾರ ಸಾವಿರಾರು ಕೋಟಿಗಳನ್ನು ನೀವು 5-6 ಸಾವಿರ ಕೋಟಿ ಭ್ರಷ್ಟಾಚಾರ ಮಾಡಿದ್ರಿ ಎಲೆಕ್ಟ್ರಲ್ ಬಾಂಡ್ ಹೆಸರಿನಲ್ಲಿ ಗುಪ್ತವಾಗಿ. ಇವತ್ತಿಗೂ PM care fund, ಒಂದು ವೇಳೆ ನೀವು ಸತ್ಯವಂತರಾಗಿದ್ರೆ PM care fund ಮಾಹಿತಿ ಕೊಡಬಾರ್ದು ಅಂತ ಯಾಕೆ ಕಾನೂನು ಮಾಡ್ತೀರಿ? ಬಹಿರಂಗ ಪಡಿಸ್ಬೇಕಲ್ಲ PM care fund. ನಾವು ಕಳಂಕಿತರಲ್ಲಪ್ಪ ಅಂದ್ರೆ, ಸತ್ಯವಂತರಿದ್ರ, ಸತ್ಯ ಹರಿಶ್ಚಂದ್ರನ ವಂಶಾವಳಿಯವರಿದ್ರ ಆ PM care fund ಬಹಿರಂಗವಾಗಿ ಕೊಡ್ಬೇಕಾಯ್ತಲ್ಲ. ನೀವು ಭ್ರಷ್ಟಾಚಾರಕ್ಕೆ ದೊಡ್ಡ ದೊಡ್ಡ ಉದಾಹರಣೆಗಳಿದ್ದಾವೆ. ರಫೇಲ್ ಹಗರಣದ ಫೈಲ್ಗಳೇ ಕಳೆದಿದ್ದಾವೆ ಅಂತ ಹೇಳಿ ನೀವು ಸುಪ್ರೀಂ ಕೋರ್ಟ್ಗೆ ಪ್ರಮಾಣ ಪತ್ರ ಸಲ್ಲಿಸಿದಿರಿ, ಅಫಿಡವಿಟ್ ಸಲ್ಲಿಸಿದಿರಿ.
ಒಂದು ಸಾಮಾನ್ಯ ಸಾದಾ ಫೈಲ್ ಕಳೆಯೋದಿಲ್ಲ, ಅಂಥದ್ದೊಂದು ಪ್ರಕರಣಕ್ಕೆ ನೀವು ಫೈಲ್ ಕಳೆದ ಅಂತ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ ಕೊಡ್ತೀರಿ. ಇದಕ್ಕಿಂತ ಎಂಥ ಭ್ರಷ್ಟಾಚಾರ ಬೇಕು ನಿಮಗ? ಭ್ರಷ್ಟಾಚಾರದ ಶಬ್ದ ನಾಲ್ಗೆ ಮೇಲೆ ತಗೊಳಕ್ಕೆ ನಿಮ್ಗೆ ಹಕ್ಕೇ ಇಲ್ಲ, ನಿಮ್ಗೆ ಮಾನ ಮರ್ಯಾದಿಲ್ಲ. ಮಾನ ಮರ್ಯಾದೆ ಬಿಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸಲು ಪ್ರಯತ್ನ ಮಾಡ್ತಾ ಇದ್ದೀರಿ, ಇಲ್ಲದಿದ್ದೆಲ್ಲ ಮಾತಾಡ್ತಾ ಇದ್ದೀರಿ ನೀವು.
ಸ್ವಲ್ಪ. ಹಾಂ, ಯಾಕ್ರಿ ಅನ್ನೋದು ಸರಿ.
ಇನ್ನ ಸಾವಿರಾರು ಕೋಟಿ ಸರ್ಕಾರದ ಖರ್ಚು ಮಾಡಿ ರಾಮ ಮಂದಿರಗಳನ್ನು ಕಟ್ಟಿದಿರಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಬ್ರಿಡ್ಜ್ಗಳನ್ನು ಕಟ್ಟಿದಿರಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಯೋಜನೆಗಳನ್ನು ಮಾಡಿದಿರಿ, ಸಾವಿರಾರು ಕೋಟಿ ಖರ್ಚು ಮಾಡಿ ರಸ್ತೆಗಳನ್ನು ಮಾಡಿದಿರಿ.
ಟಚ್ ಆಗಿ ಸರಿ. ಹ್ಞೂ, ಕ್ಯಾಮ್ರಾ ಟಚ್ ಆಗಿ. ಒಂದು ಕಾಲು.
ಎಲ್ಲ ಹಾಳಾಗ್ಬಿಟ್ಟಿದೆ ಈ ವರ್ಷ. ಇದರಲ್ಲಿ ಭ್ರಷ್ಟಾಚಾರ ಇಲ್ಲದೆ ಏನಾಯ್ತು? ಒಂದೇ ವರ್ಷನಾಗ ಹಾಳಾಗಿ ಹೋದ್ವು ಎಲ್ಲ. ಸನ್ಮಾನ್ಯ ಬಸನಗೌಡರು ಕೊಚ್ಕೊಳ್ತಾ ಇದ್ರು, ನಾನು ಬಿಜಾಪುರದಲ್ಲಿ ಧೂಳಿತ್ತು, ಎಲ್ಲ ಮುಗಿಸಿದೆ, ಎಲ್ಲ ಕಿತ್ತಿಗೆ ರೋಡ್ ಒಂದ್ಸಲ ರೌಂಡ್ ಹಾಕ್ಬೇಕು ಬಸನಗೌಡರು ಸಿಟಿದು. ಇನ್ನ ಮಧ್ಯಪ್ರದೇಶದಲ್ಲಿ ದೊಡ್ಡ ವ್ಯಾಪಂ ಹಗರಣ, ಎಲ್ಲ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಸರ್ಕಾರದ ಎಲ್ಲೆಲ್ಲಿ ಹಗರಣಗಳಾಗಿದ್ದಾವೆ, ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಇನ್ನು ಕರ್ನಾಟಕದಲ್ಲಿ ಇನ್ನೊಂದು ವಿಷಯ ನಡೀತಾ ಇದೆ. ಪರಿಶಿಷ್ಟ ವರ್ಗಗಳ ಮೀಸಲಾತಿ ಹಣವನ್ನ, ಮೀಸಲಿಟ್ಟ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಕಾಂಗ್ರೆಸ್ನವರಿಗೆ, ಸಿದ್ದರಾಮಯ್ಯನವರಿಗೆ ಪರಿಶಿಷ್ಟರ ಬಗ್ಗೆ ಕಾಳಜಿ ಇಲ್ಲ, ಪರಿಶಿಷ್ಟರ ಬಗ್ಗೆ ಒಲವಿಲ್ಲ, ಪರಿಶಿಷ್ಟರ ಕಲ್ಯಾಣವನ್ನು ಅವರು ಬಯಸ್ತಾ ಇಲ್ಲ ಅಂತ ಹೇಳಿದ್ದೀರಿ. ಈ ರಾಜ್ಯದಲ್ಲಿ 13ರಿಂದ 18ರವರೆಗೆ ಸರ್ಕಾರ ಸಿದ್ದರಾಮಯ್ಯನವರು ಇದ್ದಾಗ ಬಹಳ ಗಂಭೀರ ವಿಷಯ ಹೇಳ್ತಾ ಇದ್ದೀನಿ. ಒಂದು ಪವಿತ್ರ ಕೇಸ್ ಅಂತಾಯ್ತು. ಲೋಕೋಪಿ ಇಲಾಖೆಯ ಒಬ್ಬ ಉದ್ಯೋಗಿ ಅವನು, ಯಾರು ಪವಿತ್ರ ಅನ್ನಂತ ಒಬ್ಬ ಮನುಷ್ಯ, ಪವಿತ್ರ ಹೆಸರಿದೆ ಬಟ್ ಅವರು ಗಂಡಸು. ಅವರು ತಮ್ಮ ಪ್ರಮೋಷನ್ ಸಲುವಾಗಿ ಸುಪ್ರೀಂ ಕೋರ್ಟ್ವರೆಗೆ ಹೋದರು. ಸುಪ್ರೀಂ ಕೋರ್ಟ್ದಲ್ಲಿ ಅವರ ಪರವಾಗಿ ಕಾನೂನಾಯಿತು, ಪ್ರಮೋಷನ್ ಕೊಡಬೇಕು ಜನರಲ್ ಎಲ್ಲ ಜನರಿಗೆ ಅಂತ ಹೇಳಿ. ಆ ಕಾನೂನಿನಿಂದ ಸಾವಿರಾರು ಲಕ್ಷಾಂತರ ಜನ ಪರಿಶಿಷ್ಟರು ಏನು ಬಡ್ತಿ ಹೊಂದಿ ಮುಂದೆ ಹೋಗಿದ್ರು, ಅವರೆಲ್ಲರೂ ಕೆಳಗೆ ಬಂದ್ಬಿಟ್ರು. ಇದು ನಿಮ್ಮೆಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಅವರೆಲ್ಲರೂ ಕೆಳಗೆ ಬಂದರು. ಅವಾಗ ಅವರೆಲ್ಲರೂ ಇಲ್ಲ ನಮ್ಗೆ ಅನ್ಯಾಯ ಆಯಿತು ಅನ್ಯಾಯ ಆಯಿತು, 4-4 ವರ್ಷ 5-5 ವರ್ಷ ಸರ್ವಿಸ್ ಮಾಡಿದಾರೆ ಅವರು ದೊಡ್ಡ ಹುದ್ದೆಯಲ್ಲಿ. ಆನಂತರ ಕೆಳಗಿನ ಹುದ್ದೆಗೆ ಬಂದಾಗ ಅವ್ರು ನಮ್ಗೆ ಅನ್ಯಾಯ ಆಯ್ತು ಅಂತ ಹೇಳಿದಾಗ ಇದೇ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಪರಿಶಿಷ್ಟ ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಚ್.ಸಿ. ಮಹದೇವಪ್ಪನವರು ಅವಾಗ ಲೋಕೋಪಯೋಗಿ ಇಲಾಖೆ ಮಂತ್ರಿ ಇದ್ರು. ಅವರಿಬ್ಬರು ವಿಚಾರ ಮಾಡಿ ಪವಿತ್ರ ಕೇಸಿಗೆ ವಿರುದ್ಧವಾಗಿ, ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ವಿರುದ್ಧವಾಗಿ ಅದನ್ನು ಅಲ್ಲಗಳೆದು ಕಾನೂನನ್ನೇ ಮಾಡಿದರು. ಕರ್ನಾಟಕ ಸರ್ಕಾರದಲ್ಲಿ ಅಸೆಂಬ್ಲಿನಲ್ಲಿ ಕಾನೂನನ್ನೇ ಪಾಸ್ ಮಾಡಿದರು. ಆ ಎಲ್ಲ ಪರಿಶಿಷ್ಟ ವರ್ಗದ, ದಲಿತ ವರ್ಗದ ಎಲ್ಲ ನೌಕರದಾರನ್ನ ಮತ್ತೆ ಅಲ್ಲಿ ಪುನರ್ಸ್ಥಾಪಿಸಬೇಕು, ಅದಕ್ಕೆ ಕಾನೂನೇ ಮಾಡೋದು. ಇದು ಯಾರಾದರೂ ಮಾಡಿದ್ರ? ಇವತ್ತಿನ ತನ ನಿಮ್ಮ ಬಿಜೆಪಿ ಸರ್ಕಾರಗಳು ಮೀಸಲಾತಿನ ಕಿತ್ತೊಗೆಯುವ ಸಲುವಾಗಿ ಸರ್ಕಾರದ ಉದ್ಯಮಗಳನ್ನೇ ಮಾರಾಟ ಮಾಡ್ತಾ ಇದ್ದೀರಿ ನೀವು.
ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳನ್ನೇ ಮಾರಾಟ ಮಾಡ್ತಾ ಇದ್ದೀರಿ. ಅದಕ್ಕೆ BSNL ಇರ್ಬೋದು, ಇವತ್ತು ಬೇರೆ ಬೇರೆ ಕಂಪ್ನಿಗಳಿರ್ಬೋದು, ರೈಲ್ವೆ ಇರ್ಬೋದು, ಆ ಮೀಸಲಾತಿ ಕಡಿಮೆ ಆಗಲಿ, ಅಲ್ಲೆಲ್ಲ ಬಹಳಷ್ಟು ಜನ ದಲಿತರು ಸೇರ್ಕೊಂಡಿದ್ದಾರೆ, ಪರಿಶಿಷ್ಟ ಸೇರ್ಕೊಂಡಿದ್ದಾರೆ, ಅವ್ರ ಮೀಸಲಾತಿ ಕಿತ್ತೊಗಿಬೇಕನ್ನೋ ಉದ್ದೇಶದಿಂದ ಹಿಂಬಾಗಿಲಿನಿಂದ ಇಂಡೈರೆಕ್ಟ್ ಆಗಿ ನೀವು ಅವನ್ನು ಮಾರಾಟ ಮಾಡ್ತಾ ಇದ್ದೀರಿ. ನಿಮ್ಗೆ ಯಾವ ಹಕ್ಕಿದೆ ಹೇಳೋದು? ಈಗ ಪರಿಶಿಷ್ಟ ವರ್ಗಗಳ ಹಣ ತಗೊಂಡಿದ್ರ ಬಗ್ಗೆ ನಾನು ಒಂದು ಕ್ಲಾರಿಫೈ ಮಾಡ್ತೀನಿ ನಿಮಗೆ. 24% ಪರಿಶಿಷ್ಟರು ಮತ್ತು ದಲಿತರು ಈ ರಾಜ್ಯದಲ್ಲಿ ಇದ್ದಾರೆ. 39,000 ಕೋಟಿ ಹಣ ಮೀಸಲಾಗಿಟ್ಟಿದ್ದಾರೆ ಅದಕ್ಕೆ ಕರ್ನಾಟಕ ಸರ್ಕಾರದವರು. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ 2013ರಿಂದ 18ರಾಗ ಒಂದು ಕಾನೂನು ಮಾಡಿದೆ. ಪರಿಶಿಷ್ಟ ವರ್ಗದ ಜನರ ಮೀಸಲಾತಿ ಹಣವನ್ನು ಬಳಸ್ತೇನೆ, ಅದು ಉಳಿದ್ರೆ ಯಾವ ಅಧಿಕಾರಿಗಳು ಬಳಸಲಾರದೆ ಉಳಿಸಿರ್ತಾರ ಆ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಒಂದು ಕಾನೂನು ಮಾಡಿದ್ರು. ಇದು ಯಾರಾದರೂ ಮಾಡಿದ್ರ? ಪರಿಶಿಷ್ಟರ ಬಗ್ಗೆ ಕಾಳಜಿ ಯಾರಿಗಿತ್ತು? ಸಿದ್ದರಾಮಯ್ಯನವ್ರಿಗಿತ್ತು, ಮಹದೇವಪ್ಪನವ್ರಿಗಿತ್ತು. ಅವರು ಅದನ್ನು ಮಾಡಿ ತೋರಿಸೋದು. ನಂತರ ಕೇವಲ 12,000 ಇದ್ದಂಥ ಬಜೆಟನ್ನು, ಹಣವನ್ನು 39,000 ಕೋಟಿ ಈ ಸಲ ಇಟ್ಟಿದ್ದಾರೆ ಬಜೆಟ್ದಲ್ಲಿ. ಗ್ಯಾರಂಟಿ ಯೋಜನೆಗಳಿಗಾಗಿ ಏನು ಜನ ಇದ್ದಾರೆ ಗ್ಯಾರಂಟಿಗಳು, ಅದರಲ್ಲಿಯೂ ಪರಿಶಿಷ್ಟ ವರ್ಗದವರಿದ್ದಾರೆ, ದಲಿತರಿದ್ದಾರೆ, ಅವ್ರಿಗೇನು 39,000 ಕೋಟಿ ಇಟ್ಟಿದ್ದಾರೆ. ಆ 24% ಸರಿ ಹೊಂದಂಗ ದುಡ್ಡು ಈ ಯೋಜನೆಗೆ ಬಳಸೋದು ಏನು ತಪ್ಪಿಲ್ಲ. ಅದೇ ವರ್ಗದ ಜನರಿಗಾಗಿ ಯೋಜನೆ ಇದಾವ, ಅದಕ್ಕಾಗಿ ಅವರು ದುಡ್ಡು ಬಳಸ್ಕೊಂಡಿರ್ತಾರೆ ಹೊರತಾಗಿ ಯಾವುದೇ ಪರಿಶಿಷ್ಟರಿಗೆ ಸಹಾಯ ಮಾಡಬಾರ್ದು, ಎಲ್ಲ ಮುಂದುವರೆದವ್ರಿಗೆ ಸಹಾಯ ಮಾಡಬೇಕು ಅಂತೇನಿಲ್ಲ. ಮುಂದುವರೆದವರು ಸಲಹೆ ಸಹಾಯ ಮಾಡ್ಲಿಕ್ಕೆ ಪರಿಶಿಷ್ಟರು ದುಡ್ಡು ಬಳಸಿಲ್ಲ. ಆ ಪಂಚ ಗ್ಯಾರಂಟಿ ಏನಿದ್ದು ಆ ಪಂಚ ಗ್ಯಾರಂಟಿ ಸಲುವಾಗಿ ಈ 39,000 ಕೋಟಿಯನ್ನು ಮೀಸಲಾಗಿಟ್ಟಿದ್ರು. ಅದರೊಳಗಿಂದ ಕೆಲವು ಭಾಗ ಅವರು ಉಪಯೋಗಿಸಿಕೊಂಡಿದ್ದಾರೆ. ಅದಕ್ಕೆ ಅದರ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರದ ಪರಿಶಿಷ್ಟ ವರ್ಗ ಕಲ್ಯಾಣ ಆಯೋಗ ನೋಟಿಸ್ ಕೊಟ್ಟಿದೆ. ನೀವು ಎಷ್ಟು ರಾಜ್ಯದ ಜನರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಎಷ್ಟು ರಾಜ್ಯ ಸರ್ಕಾರಗಳಿಗೆ ನೋಟಿಸ್ ಕೊಟ್ಟಿದ್ದೀರಿ? ಎಂತ ಇವೆಲ್ಲ ಅಪಹಾಸ್ಯದ ಮಾತುಗಳು ಮತ್ತು ದುರುದ್ದೇಶಪೂರಿತ ಒಂದು ಒಳ್ಳೆಯ ಸರ್ಕಾರಕ್ಕೆ ಕಿರಿಕಿರಿ ಕೊಡಬೇಕನ್ನಂತ ಒಂದು ಬಿಜೆಪಿ ಸರ್ಕಾರದ ಒಂದು ಧ್ಯೇಯ ಧೋರಣೆ ಪ್ರಕಾರ ಇವತ್ತು ನೋಟಿಸ್ ಕೊಡ್ತಾ ಇದ್ದೀರಿ. ಇದೆಲ್ಲ ಏನ್ ತೋರಿಸಂತ ಕೇಳಿದ್ರೆ, ಒಬ್ಬ ಸಮರ್ಥ ಮುಖ್ಯಮಂತ್ರಿ, ಅವನು ಹಿಂದುಳಿದ ವರ್ಗದಿಂದ ಬಂದವ, ಅವ ಈ ರಾಜ್ಯ ಆಳೋದು ಬಹಳ ತ್ರಾಸ ಆಗ್ತಾ ಇದೆ ಎಲ್ಲರಿಗೂ ಅವ್ರಿಗೆ. ಅದಕ್ಕೆ ಅವರು ಬಿಜೆಪಿ ಅವರು ಇವತ್ತ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ವಿರೋಧಿ ಪಕ್ಷದ ಬಿಜೆಪಿ, ಅದಕ್ಕಾಗಿ ಅವರು ಇವತ್ತ ಇಷ್ಟೆಲ್ಲ ಹೋರಾಟ ಮಾಡೋದಾಗ್ಲಿ, ಇನ್ನೊಂದು ಮಾಡೋದಾಗ್ಲಿ, ಟೀಕೆ ಟಿಪ್ಪಣಿಗಳು ಮಾಡೋದಾಗ್ಲಿ ಅವ್ರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಮುಂದಿನ ವಿಷಯ ನಮ್ಮ ಡಾಕ್ಟರ್ ರವಿ ಬಿರಾದಾರ್ ಅವರು ಕೆಲವು ವಿಷಯ ಹೇಳ್ತಾರೆ.